ಇದು ಹಾವೇರಿ ಡಿಸ್ಟಿಕ್ಕು, ರಾಣೆಬೆನ್ನೂರು ತಾಲೂಕು. ಮಾತ್ರ ಇಲ್ಲಿ ಬಹಳ ಶ್ರದ್ಧೆ ಭಕ್ತಿಯಿಂದ ಬಹಳ ಜನ ಬರ್ಲಿಕತ್ತಾರ. ಶುರುವಾತಿಂದಾನು ಬಹಳ ಜನ ಬಂದಾರ. ಇಲ್ಲಿ ಬಂದಂತಹ ಪ್ರತಿಯೊಬ್ಬ ಜನರಿಗೂ ಕೂಡ ಅವ್ರು ಏನೇನು ಅಪೇಕ್ಷೆ ಮಾಡ್ಯಾರ, ಸಂತಾನ ಇಲ್ದವ್ರು ಸಂತಾನ ಆಗ್ಯದ ಬುದ್ಧಿ, ಸಂತಾನ ಇಲ್ದವ್ರು ಸಂತಾನ ಆಗ್ತದ, ವಿವಾಹ ಇಲ್ದವ್ರು ವಿವಾಹ ಆಗ್ಯದ. ಆಮೇಲೆ ಎಷ್ಟೋ ಒಂದು ಭೂತ ಪ್ರೇತಾದಿಗಳ ಒಂದು ಇದನ್ನು ಕೂಡ ಏನಂದ್ರೆ ಭೂತ ಪ್ರೇತಾದಿಗಳ ಬಾಧೆ ಇರ್ತಕ್ಕಂಥವ್ರು ಅದು ಕೂಡ ನಿವಾರಣೆಯಾಗಿ ಮತ್ತೆಲ್ಲ ಆರಾಮಾಗಿ ಇಲ್ಲಿಗೆ ಬಂದಾರ್ರಿ. ಯಾವುದೇ ರೀತಿ ತೊಂದರೆ ಇಲ್ಲ. ಆಮೇಲೆ ಎಷ್ಟೋ ಜನಕ್ಕೆ ಎಲ್ಲೋ ಬಗೆಹರಿಲಾರ್ದಂತಹ ಸಮಸ್ಯೆಗಳೆಲ್ಲ ಇಲ್ಲಿ ಬಗೆಹರಿತಾವು. ಆಮೇಲೆ ಬಹಳ ಜನಕ್ಕೆ ಆಯುಷ್ಯ, ಆರೋಗ್ಯ, ಎಂಥ ವ್ಯಾಧಿ ಇದ್ರೂ ಕೂಡ ಎಲ್ಲವೂ ಪರಿಹಾರ ಆಗ್ಯದ. ಹಿಂಗಾಗಿ ಇದು ಅಲ್ಪ ಪ್ರಮಾಣದಲ್ಲಿ ಬಹಳ ಉನ್ನತವಾಗಿ ಬೆಳೆದಿರ್ತಕ್ಕಂಥ ಕ್ಷೇತ್ರ ಆಗ್ಯದ ನಾಗಸುಬ್ರಹ್ಮಣ್ಯ ಕ್ಷೇತ್ರ ಅಂತಂದ್ರೆ. ಇಲ್ಲಿ ದಿನಾನು ಸುಮಾರು ಜನ ಬಂದು ಭೇಟಿ ಹಾಕಿ ಹೋಗೇ ಹೋಗ್ತಿರ್ತಾರ. ಇಲ್ಲಿ ಗದಗದ ರೋಡು ಇಲ್ಲಿ ಇರೋದ್ರಿಂದನ ಪ್ರತಿಯೊಬ್ಬ ಜನನು ಹೋಗೋರು ಇಲ್ಲಿಗೆ ಬಂದು ಪ್ರಾರ್ಥನೆ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು KSRTC ಬಸ್ಸಿನವ್ರು ಹಿಡ್ಕೊಂಡು ಎಲ್ಲರೂ ಕೂಡ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರ. ಯಾವುದೇ ರೀತಿ ತೊಂದರೆ ಇಲ್ಲ. ಯಾಕಂದ್ರೆ ಪ್ರತಿಯೊಬ್ಬ ಜನಗಳು ಕೂಡ ಇಲ್ಲಿಗೆ ಬಂದು ದೇವ್ರ ಧ್ಯಾನ ಪೂಜೆ ಮಾಡ್ಕೊಂಡು ಹೋಗ್ತಾರ. ಇಲ್ಲಿ ಹೋಮ ನಡೀತದ, ಹವನ ನಡೀತದ. ಇಲ್ಲಿ ಯಾವುದೇ ಕಾರ್ಯಕ್ರಮ ಬಂದ್ರು ನಾನು ನಡೆಸಿಕೊಟ್ಟಿರ್ತೇನೆ. ನಮ್ಮ ಪುರೋಹಿತ ವರ್ಗ ಸಮೇತ ಇಲ್ಲಿ ಎಲ್ಲರಿಗೂ ಕಲ್ಯಾಣವನ್ನು ಬಯಸ್ತೇವೆ. ಎಲ್ಲರೂ ಎಲ್ಲಾನು ಸಹಾನುಭೂತಿಯಿಂದ ಇಲ್ಲಿ ನಡೀತದೆ. ಆಮೇಲೆ ಪ್ರತಿನಿತ್ಯ ಬಂದವರಿಗೆ ಪ್ರಸಾದ ವ್ಯವಸ್ಥೆ ಇಲ್ಲಿ ಮಾಡಿರ್ತಾರ. ವಿಶೇಷ ದಿನದಲ್ಲಿ ವಿಶೇಷವಾದಂತಹ ಪ್ರಸಾದವನ್ನೆಲ್ಲ ಅವರು ವ್ಯವಸ್ಥೆವನ್ನ ಮಾಡಿರ್ತಾರೆ. ಮತ್ತು ಎಲ್ಲ ಸುಮಾರು ದೂರ ದೂರದಿಂದನೂ ಜನಗಳು ಬರ್ಲಿಕ್ಕತ್ತಾರ ಇಲ್ಲಿಗೆ. ಬೆಂಗಳೂರಿಗಿಂದ ಹಿಡ್ಕೊಂಡು ಬೆಂಗಳೂರು, ಮೈಸೂರು, ಸುಮಾರು ಕಡೆಯಿಂದ ಜನಗಳೆಲ್ಲ ಬಂದು ತಮ್ಮ ತಮ್ಮ ಒಂದು ಕಷ್ಟವನ್ನ ಪರಿಹಾರ ಮಾಡ್ಕೊಂಡು ಹೊಂಟಾರ. ಅದಕ್ಕೆ ಬಹಳ ಪ್ರಸಿದ್ಧಿಯಾದಂತಹ ದೇವಸ್ಥಾನದ. ತಾವೆಲ್ಲರೂ ಇಲ್ಲಿಗೆ ಆಗಮಿಸಿ ಈ ದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ಬೇಕು ಅಂತಂದು ಹೇಳ್ತೇನೆ ನಾನು.
ಪ್ರತಿಷ್ಠಾಪನೆ ಯಾರಾದ್ರೂ ಈ ಹೊಲಮನೆಯೊಳಗೆ ಅಡ್ಡಾಡಬೇಕಾದ್ರೆ ನಾಗ ಪ್ರತಿಷ್ಠಾಪನೆ ಅಂತ ನಾಗನ ಹೊಡೆಯೋದಾಯ್ತು, ಅಥವಾ ದೇವರು ಕೆಲವೊಂದು ಗೂಳಿ ಹೊರಿಗಳಾಯ್ತು, ಬಸವಿ ಆಯ್ತು, ಅವನು ಹೊಡಿತಕ್ಕಂಥ ಕಾರ್ಯಕ್ರಮಗಳು ಗ್ರಾಮೀಣ ಮಟ್ಟದೊಳಗೆ ಇರ್ತೈತೆ, ಸಿಟಿ ಒಳಗೆ ಇರ್ತೈತೆ. ಅವ್ನು ಮಾಡೋದ್ರಿಂದ ನಾಗದೋಷವಾಗಿ ಪರಿವರ್ತನೆ ಇದೆ. ಆಮೇಲೆ ಗುರುಗಳಿಗೂ ಕೂಡ ಯಾವುದೇ ಸ್ವಾಮಿಗಳಿಗೆ ಅಥವಾ ನಿಂದನೆ ಮಾಡಿದ್ರು ಕೂಡ ನಾಗದೋಷ ಪರಿವರ್ತನೆ ಆಗ್ತದೆ. ಈ ರೀತಿ ಮಾಡೋದ್ರಿಂದ ಇಲ್ಲಿ ನಾಗರಿಕರ ಪ್ರತಿಷ್ಠಾಪನೆ ಕೆಲವರಿಗೆ ನಾವು ಮದುವೆ ಅಥವಾ ಸಂತಾನಕ್ಕೆ ಅಂತೇಳಿ ಕೆಲವರು ಬೇಡ್ಕೊಂಡಿರ್ತಾರ. ಆ ಸಂದರ್ಭದೊಳಗೆ ಇಲ್ಲಿ ನಾಗ ಪ್ರತಿಷ್ಠಾಪನೆ ಆಶ್ಲೇಷ ಮತ್ತು ಸೃಷ್ಟಿ ದಿವಸ ಮಾಡ್ತೇವೆ. ಎಲ್ಲರಿಗೂ ಕೂಡ ನಾವು ಒಳಿತಾಗ್ಲಿ ಅಂತೇಳಿ ಈ ನಮ್ಮ ಈ ದೇವಸ್ಥಾನ ವತಿಯಿಂದ ಅವರಿಗೆ ಪಂಚಫಲಗಳನ್ನು ಕೊಡ್ತೇವೆ, ಪೂಜೆಗೆ ಅವಧಿಗಳನ್ನು ಕೊಟ್ಟಿರ್ತೇವೆ.
ವಿಡಿಯೋ ಮನಿ ಕೊಡ್ಸಿ.
ಯಾವುದೇ ಮಾಂಸಾಹಾರಿಗಳನ್ನು ತ್ಯಜಿಸ್ರಿ ಸದ್ಯಕ್ಕೆ ಪೂಜೆ ಮುಗಿಯೋ ಮಟನು. ಆಮೇಲೆ ನೀವು ಹರಿತಕ್ಕಂಥ ನೀರಿನೊಳಗೆ ಕಾಯಿನ ತೇಲ್ಬಿಡ್ರಿ ಅಂತೇಳಿ ಈ ನಮ್ಮ ದೇವಸ್ಥಾನದ್ದು ಒಂದು ಇದರಿಂದ ಆ ವಿಧಿವಿಧಾನ ಪ್ರಕಾರ ನಮ್ಮ ಭಟ್ರು ಹೇಳಿರ್ತಕ್ಕಂಥ ರಾಮಮೂರ್ತಿಯವರು ಕೂಡ ಇಲ್ಲಿ ಪೂಜೆ ನೆರವೇರಿಸ್ಕೊಡ್ತಾರೆ. ಪ್ರತಿ ಸುಮಾರು 12 ವರ್ಷನೂ ಕೂಡ ರಾಮಮೂರ್ತಿಯವರು ಎಲ್ಲ ಪೂಜೆಗೂ ಅಟೆಂಡ್ ಆಗಿರ್ತಾರೆ. ನಾಗದೋಷ ಆಗಿರ್ಬೋದು ಅಥವಾ ನಾಗರಿಕಲ್ ಪ್ರತಿಷ್ಠಾಪನೆ ಆಗಿರ್ಬೋದು, ಸರ್ಪ ಸಂಸ್ಕಾರ ಆಗಿರ್ಬೋದು, ಆಮೇಲೆ ಹೋಮ ಹವನಗಳು, ಬಾಲಕೃಷ್ಣ ಸಂತಾನ ಹೋಮಕ್ಕೂ ಕೂಡ ಅವ್ರು ಬಂದು ಮಾಡ್ತಾರೆ. ನಂತರ ಉಳ್ಕೆ ಸಂದರ್ಭದೊಳಗೆ ನಮ್ಮ ವೀರಯ್ಯನವರು, ಮಲ್ಲಯ್ಯನವರು ಇವರೆಲ್ಲ ಪೂಜೆ ಮಾಡ್ತಾರೆ. ನಮ್ಮದೇ ಆದಂಥ ಒಂದು ವಿಧಿವಿಧಾನ ಪ್ರಕಾರ ಎಲ್ಲ ಒಂದೊಂದೇ ಕುಟುಂಬಕ್ಕೆ ಸಪ್ರೇಟ್ ಆಗಿ ಪೂಜೆ ಮಾಡ್ತಕ್ಕ, ಎಷ್ಟೇ ಒಟ್ಟಾಗ್ಲಿ ಒಂದೊಂದೇ ಕುಟುಂಬಕ್ಕೆ ಮಾಡ್ತೇವೆ. ಹೀಗಾಗಿ ಕುಕ್ಕೆ, ಘಾಟಿ, ಪಳನಿ ಎಲ್ಲ ಕಡೆ ಹೋಗಿ ಬಂದವರು ಕೂಡ ಇಲ್ಲಿ ಬರ್ತಾರ. ಇಲ್ಲಿ ಮಾಡ್ಕೊಂಡವ್ರು ಕೂಡ ಕುಕ್ಕೆ, ಘಾಟಿ, ಪಳನಿ, ನಾಗರನವಿಲೆ ಎಲ್ಲ ಕ್ಷೇತ್ರಕ್ಕೂ ಕೂಡ ಇಲ್ಲಿಂದನೂ ಕೂಡ ಹೋಗ್ತಾ ಇರ್ತಾರೆ. ಈಗ ಮೈಯಲ್ಲಿ ಬರ್ತಕ್ಕಂಥದ್ದು ನಾಗರ ಹಾವು ಅಡ್ಡಾಡ್ತಕ್ಕಂಥದ್ದು. ಇವತ್ತಿನ ಹೋಮದೊಳಗೆ ನಿಮಗೆ ಯಾವುದೇ ಆರೋಗ್ಯದ ಬಗ್ಗೆ ಏನಾದರೂ ಸಮಸ್ಯೆಗಳು ಬರ್ತಂದ್ರೆ ಇವತ್ತಿಂದ ನಿಮ್ಮ ಆ ಸಮಸ್ಯೆಗಳ ಬಗ್ಗೆ ಇರುತ್ತೆ. ಹೌದಾ? ಇದನ್ನು ಒಯ್ದು ನಿಮ್ಮ ಮನೆ ಮಂದಿ ಅಷ್ಟೇ ಉಪಯೋಗ ಮಾಡ್ಬೇಕು. ಆಳು ಕಾಳು ಯಾರಿಗೂ ಕೊಡಂಗಿಲ್ಲ. ಮನೆಯವ್ರು ಅಷ್ಟೇ ಕೊಡ್ಬೇಕು. 48 ದಿವಸ ಏನ್ ಮಾಡ್ತೀರ ಹೇಳ್ರಿ? ಯಾವುದೇ ಮಾಂಸಾಹಾರವನ್ನು ತ್ಯಜಿಸಂಗಿಲ್ಲ, ಬಿಡಬೇಕು, ಏನು ಮುಟ್ಟಂಗಿಲ್ಲ. ಕುಡಿತ ವಗೇರೆ ಮತ್ತೊಂದು ಏನಾದ್ರು ಮಾಡಿದ್ರೆ ಅಂದ್ರೆ ವ್ಯರ್ಥ, ಪೂಜೆನ ವ್ಯರ್ಥ ಆಗ್ತದೆ. ಅದಕ್ಕೆ ನೋಡಮ್ಮ, ಎಲ್ಲರಿಗೂ ಕೂಡ 48 ದಿವಸ ಯಾವುದೇ ಕಾರಣಕ್ಕೆ ಮಾಡಕ್ ಹೋಗ್ಬೇಡ್ರಿ.
48 48 ದಿವಸ ಯಾವುದೇ ಕಾರಣಕ್ಕೂ ಇದನ್ನ ಮಾಡೋದು.
ಇದನ್ನ ಬಹಳ ನೀಟಾಗಿ ನಿಮ್ಮ ಕುರಿ ಹಿಂಡು ಮತ್ತೊಂದು ಮುದೊಂದು ಒಯ್ಯಬೇಕಾದ್ರೆ ಇಲ್ಲಿ ತೀರ್ಥದ ನೀರು ಒಯ್ಬೇಕು. ಆಮೇಲೆ ನೀವು ಮಲ್ತಕ್ಕಂಥ ಜಾಗದಾಗ ಹೋಮದ ಆಧಾರ ಹೋಗ್ಕೊಂಡು ಮಲ್ಕೋಬೇಕು ಒಂದು 7 ದಿವಸನ. 7 ದಿವಸ ಅಂದ್ರೆ 7 ಎಡೆ ಉಳ್ಳವ್ ನೀನು, ಹೌದಾ? ಅದನ್ನ ಮಾಡ್ಕೋಬೇಕು. ನೋಡಿ, ಸರಿ ಗೊತ್ತಮ್ಮ. ಓಕೆ, ಮುಟ್ಟಪ್ಪ ನಿಮ್ಮ ಅಪ್ಪಾಜಿನ. ಇದನ್ನ ಮನೆ ಮಂದಿ ಅಷ್ಟು ಉಪಯೋಗ ಮಾಡ್ಬೇಕು. ಆಮೇಲೆ ಭಕ್ತಿಗೆ ಏನಿದೆ ಅಲ್ಲ, ನೀವು ನಮಸ್ಕಾರ ಮಾಡಿ ನಿಮ್ಮ ಕೈಲಾಗ ಏನು ಸಾಧ್ಯತೆ ಇದೆ ಕೊಡ್ರಿ.
ಭಕ್ತಿಗೆ ಶಾಂತಿ ಕೊಡುತ್ತೆ. ಇಲ್ಲಿ ಸದಾಕಾಲ ನಿಮಗೆ ಹೊನ್ನಾಗ ದೇವತೆ ನಿಮ್ಮ ಆರೋಗ್ಯ, ಆಯುಷ್ಯ, ನಿಮ್ಮ ಆರೋಗ್ಯ ದೃಷ್ಟಿಯೊಳಗೆ ಯಾವುದೇ ಸಮಸ್ಯೆ ಬರೋದಲ್ಲ. ನಮಗೆ ಒಂದು ವಾರದಿಂದ 3-4 ದಿವಸದಿಂದ ಹೇಳಿದ್ರೆ 4 ದಿವಸದ ಲೆವೆಲ್ ನೋಡಿ ನಿಮಗೆ ಏನ್ ಪರಿವರ್ತನೆ ಆಗಿದೆ ನಿಮಗೆ ಗೊತ್ತದ. ನೀವೆಲ್ಲೇ ಇದ್ರಿ, ನಾವೆಲ್ಲೇ ಇದ್ವಿ. ನಿಮ್ಮಲ್ಲಿ ಇರ್ತಕ್ಕಂಥದ್ದನ್ನ ತಗೊಂಡಿದ್ದಾರೆ ಅಜ್ಜರು. ಅಜ್ಜರು ತಗೊಂಡು ನಿಮ್ಮ ಆರೋಗ್ಯದ ಬಗ್ಗೆ ಗಮನ ವಹಿಸಿದ್ದಾರೆ. ಸಾಕಷ್ಟು ನಮ್ಮ ಕಾಯಂ ಭಕ್ತರು, ನಾವು ಅವ್ರಿಗೆ ದುಡ್ಡಿಗಾಗಿ ಸೀಮಿತ ಪಡಿಸಿಲ್ಲ. ಬಂದ್ಬಿಟ್ಟು 4-5 ಸಾರಿ ಬಂದು ಹೋಗಿದ್ದಾರೆ. ಅದಕ್ಕೆ ನಿಮ್ದು ಯಾವುದೇ ವ್ಯಾಪಾರ, ಉದ್ಯೋಗ, ನಿಮ್ಮ ಕುರಿ ಸಾಗಾಣಿಕೆ ಎಲ್ಲದಕ್ಕೂ ಕೂಡ ಅಭಿವೃದ್ಧಿ ಆಗಲಿ. ನಾಗಪ್ಪನ ಹತ್ರ ಕಳಕಳಿಯಿಂದ ಬೇಡ್ಕೊಳ್ರಿ. ಮಹಾಮಂಗಳಾರತಿಗಿಂದ ಅಡಿಕೆ ಗಂಟೆ ಕಟ್ಕೊಳ್ರಿ. ನಿಮ್ದು ಯಾವ ಸಮಸ್ಯೆ ಐತೆ ಅಡಿಕೆ ಗಂಟೆ ಕಟ್ಕೊಂಡು ಆದ ನಂತರ ಬಂದು ಬಿಚ್ಕೋಬೇಕು. ಬಿಚ್ಕೊಂಡ ಮೇಲೆ ನಿಮ್ದು ಯಾವುದೇ ಸಮಸ್ಯೆಗಳಿದ್ರೆ ಇಲ್ಲಿಂದ ಆಧಾರ ಒಯ್ದು ನೀವು ಮಾಡಿದ ಹೋಮದ ಆಧಾರ ತಗೊಂಡು ನೀವು ಅಭಿವೃದ್ಧಿ ಅಂತ ಹೆಚ್ಚಿನ ಒಂದು ಮಾರ್ಗ ನಿಮಗೆ ದೇವ್ರು ಕೊಡ್ಲಿ, ನಾಗದೇವತೆ ಕೊಡ್ಲಿ ಅಂತೇಳಿ ಹೊನ್ನಾಗ ದೇವತೆ ಮತ್ತು ಹೇಮಾವತಿ ತಾಯಿಯವರಿಗೆ ಮತ್ತು ಹೊನ್ನಮ್ಮಗೆ ನಮಸ್ಕಾರ ಮಾಡ್ಕೊಂತ ಇವತ್ತು ನಿಮಗೆ ಇದು ಪಂಚಬಲಗಳನ್ನು ನೀಡಿದೆ.
ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ
ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ನವೋ ನವೋ ಭವತಿ ಜಾಯಮಾನೋನ್ನಾಂ ಸುರ್ಸುಧಾ ಮೇತಗ್ರಹ್ಮ ಭಾಗಂ ದೇವೇಭ್ಯೋ ವಿದದಾತ್ಯಾಯನ ಚಂದ್ರಮಾ ತಿರತೆ ದೀರ್ಘಮಾಯೋ ಸವಿತಾ ಪಶ್ಚಾತ್ತಾತ್ ಸವಿತಾ ಪುರಸ್ತಾತ್ ವಿದೋತ್ತರಾತ್ತಾತ್ ಸವಿತಾ ಸರಾತ್ತಾತ್ ಸವಿದಾನ ಸೋತು ಸರ್ವದಾತಿಂ ಸವಿದಾನೋ ರಾಸದಾಂ ದೀರ್ಘಮಾಯೋ ಮಾನಂ ಭವತಿ ಸದಾಯ ಪುರುಷ ಸದೇಂದ್ರಿಯ ಈಶ್ವೇಂದ್ರಿಯೇ ಪ್ರತಿಷ್ಠತಿ ಸುಮಂಗಲೀರ್ಯಂ ವಧೂರಿಮಾಂ ಸಮೇತ ಪಶ್ಯತ ಸೌಭಾಗ್ಯಮಸ್ಯೈತದ್ವಾಯಾದಾ तं ವಿಪರೇತನ್ ವಚನೋ ರೋಜಮಾನ ಶೋಭನ ಶೋಭಮಾನ ಕಲ್ಯಾಣ ಯಾವದ್ ಭೂಮಂಡಲಂ ತತ್ತೇ ಸಜೇರ್ವನಕಾರಣಂ ತಾವತ್ ತಿಷ್ಠತು ಮೇದಿನಾಂ ಸಂತತಿ ಪುತ್ರ ಪೌತ್ರ ಕೀ ಯಜಮಾನಸ್ಯ ಕಾಮಾಃ ಸದ್ಯಾ ಸಂತು ಯಜಮಾನಸ್ಯ ಕಾಮಾಃ ಸತ್ಯಾ ಸಂತು ಯಜಮಾನಸ್ಯ ಕಾಮಾಃ ಯಜಮಾನಸ್ಯ ಮನಸ್ಸಂಕಲ್ಪ ಸಿದ್ಧಿರಸ್ತು.
ಒಳ್ಳೇದ.